ಅಲ್ಲ ಅಲ್ಲ ಕೇಳ್ರಪ್ಪ ಕೇಳಿ.
ಅಜ್ಜಿ ಬರ್ಲಿ, ಅಜ್ಜಿ ಬರ್ಲಿ ಇರೋ.
ಏನ್
ವಿಜ್ಞಾನದ ಪ್ರಕಾರ ವೈಜ್ಞಾನಿಕವಾಗಿ ಭೂಮಿ ಸುತ್ತತ್ತೆ, ಸೂರ್ಯ ಒಂದೇ ಕಡೆ ಇರ್ತಾನೆ ಅಂತ.
ಯಾರು ಹೇಳ್ತಾರೆ ಹಂಗೆ ಸೂರ್ಯ ಸುತ್ತುತ್ತೆ ಅಂತ?
ಸೂರ್ಯ ಸುತ್ತ ಮತ್ತೆ ಸೂರ್ಯ ಯಾರು ಹೇಳೋದು? ಭೂಮಿ ಅಲ್ರಿ, ಸಂಕ್ರಮಣದಲ್ಲಿ ಸೂರ್ಯ ಇಷ್ಟು ರಥದಲ್ಲಿ ಕೂತು ಬಂದಲ್ಲಿ ಸೇರ್ತಾನೆ ಅಂತ ಅಲ್ವಾ ನಾವು ಸಂಕ್ರಾಂತಿಗೆಲ್ಲ ಹೇಳೋದು.
ಅಲ್ಲಿ ಯಾರು ಹೇಳ್ತಾರೆ ಅಂತ? ನೀವು ಪುರಾಣದ ಕಥೆಗಳನ್ನೆಲ್ಲ ವಿಜ್ಞಾನದ ಜೊತೆ ಸೇರಿಸ್ಬಿಟ್ರೆ ಹೆಂಗೆ ಮೇಡಮ್?
ಅದೇ ಮತ್ತೆ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಿಮಿಷ, ನಾನು ನಾನು ಸುಮ್ಮನೆ ಒಂದು ಒಂದು ಕೌಂಟರ್ ಆರ್ಗ್ಯುಮೆಂಟ್ ಹೇಳ್ತೀನಿ ಬಿ ಟಿ ಲಲಿತಾ ನಾಯಕ್ ಅವರೇ. ಗಂಗೆಯಲ್ಲಿ ಹೋಗಿ ಮುಳುಗಿ ಹಾಕಿದವರ ಬಡ ಮುಳುಗು ಹಾಕಿದವರ ಬಡತನ ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವರು ಮುಳುಗು ಹಾಕೋದ್ರಿಂದ ಬೇರೆ ಬೇರೆಯವರ ಬಡತನಗಳು ತುಂಬ ಹೋಗ್ತವೆ.
ಬೇರೆ ಬೇರೆಯವ್ರ ಬಡತನ ಹೇಳಿಲ್ಲ ಅವರು,
ಒಂದು ನಿಮಿಷ, ನಿಮ್ಮ ನಿಮಗೆ ಭಾರತದಲ್ಲಿ ಟೆಂಪಲ್ ಟೂರಿಸಂ ಮತ್ತು ಸ್ಪಿರಿಚುವಲ್ ಟೂರಿಸಂನ ಎಕನಾಮಿಕ್ಸ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು.
ನಿಜ ಅದು.
ಚೆನ್ನಾಗಿದೆ ಚೆನ್ನಾಗಿದೆ.
ಬೆಂಗಳೂರಿನಲ್ಲಿ ಎಷ್ಟು ಜನ ಟ್ರಾವೆಲ್ ಏಜೆಂಟ್ರುಗಳಿಗೆ ಟ್ರಾವೆಲ್ ಏಜೆಂಟ್ರು ಅವರಿಗೆ ಟಿಕೆಟ್ ಬುಕ್ ಮಾಡಿಕೊಟ್ರು, ಅವರೆಲ್ಲರದ್ದು ಹೊಟ್ಟೆ ತುಂಬಲಿಲ್ವಾ? ಹೋಗಿ ಅಲ್ಲಿ ಇಳಿದ ಮೇಲೆ ಒಂದು ಕ್ಯಾಬನ್ನು, ಕಾರನ್ನು, ಆಟೋ ರಿಕ್ಷಾನೋ ಬಾಡಿಗೆ ತಗೊಂಡ್ರು, ಅವ್ರದ್ದು ಹೊಟ್ಟೆ ತುಂಬಲಿಲ್ವಾ? ದಾರಿಲೆಲ್ಲ ಊಟ ಮಾಡಿದ್ರು, ಹೋಟೆಲ್ನ ಒಂದು ಬಿಸ್ನೆಸ್ ಆಗಲಿಲ್ವಾ?
ಟೆಂಗ್ ಮುಂಡೆ ವಾಡ್ದಂಗೆ ಆಡೋದನ್ನ ಬಿಡಿ.
ಕೋಟ್ಯಾನು ನೋಡಿ, ಲಕ್ಷ ಅಲ್ಲ ಕೋಟಿ ಜನದ ಹೊಟ್ಟೆನೆ ತುಂಬತ್ತೆ.
ಹೊಟ್ಟೆ ತುಂಬಿಸಲ್ವಾ ಇದು? ಹ್ಞೂ
ಆದರೆ ಹೊಟ್ಟೆ ತುಂಬ ವಿಧಾನ ಯಾವುದಿದೆ ಅದನ್ನು ನಾನು
ಆಯ್ತು, ಯಾವ ವಿಧಾನದ ಮೂಲಕ ತುಂಬಿಸ್ಬೇಕಂಗಿದ್ರೆ?
ಬೇರೆ
ನನ್ನ ಹಿಂಗೆ ರೇಗಿಸ್ತಾ ಇದ್ದೆ.
ಯಾವ್ಯಾವ ಆದಾಯ ಬರ್ತದೆ ನೋಡಿ.
ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿ ಸರ್ಕಾರ ಅಂತ. ಇಲ್ಲಿ ಹನ್ನೆರಡು ಸಾವಿರ ಕೋಟಿ ಖರ್ಚು ಯಾವುದಕ್ಕೆ ಮಾಡಿರೋದು ಮೇಡಮ್?
ನಶೆಯಿಂದ ನೋಡ್ರಿ, ನಶೆ ನಶೆಯಿಂದ ನಶೆಯಿಂದ ನಾವು ದುಡ್ಡು ತಿಂತೀವಿ, ನಾವು ಆದಾಯ ಗಳಿಸ್ತೀವಿ ಅಂತ ಸರ್ಕಾರ ಹೇಳಿದರೆ ಸರ್ಕಾರದ ಕೂಡ ತಪ್ಪಾಗತ್ತೆ.
ಏನಕ್ಕೆ ಏನಕ್ಕೆ ಮಾಡಿರೋದು?
ಒಂದು ನಶೆ, ಭಕ್ತಿಯ ನಶೆ ಆಗಿರ್ಬೋದು.
ಸಾಯ್ಸಾಕ್ಬಿಡ್ತೀನಿ ಮುದ್ಗೆ.
ಮುಸ್ಲಿಮರಿಗೆ ಯಾಕೆ ಹೇಳಲ್ಲ ಅಂದರೆ, ಮುಸ್ಲಿಮರು ಹೋದಾಗ ಒಂದು ವೇಳೆ ಈ ಮೂವತ್ತು ಜನ ಸತ್ರು, ನಲ್ವ ಒಬ್ಬನೇ ಸತ್ತ ಅಂದರೆ ಆ ಮಾತು
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಸಹಜವಾಗಿ ಬರುತ್ತೆ. ಆದರೆ ಹೇಳೋ ಹ ಅವರಿಗೆ ಹೋಗೋ ಹಕ್ಕಿದೆಯೋ, ನಮಗೆ ತಿಳಿದಿದ್ದನ್ನು ಹೇಳುವ ಹಕ್ಕು ನಮಗಿದೆ.
ನಾ ಹೇಳೋದು ನಾ ಹೇಳೋದು
ನಾವು ಮುಸ್ಲಿಮರ್ನಿಗೂ ಹೇಳ್ತೀವಿ.
ಅಲ್ಲಿ ನಿಮ್ಗೆ ಅರ್ಧಂಬರ್ಧ ಯಾಕೆ ತಿಳಿಯುತ್ತೆ ಅನ್ನೋದೇ ಪ್ರಶ್ನೆ.
ನಾನು ಬೌದ್ಧ ಗಯ,
ನೀವು ತಿಳಿ
ಹೋಗಿ ಹೋಗಿ ನಿಮಗ್ ಬುದ್ಧಿ ಹೇಳ್ತೀವಲ್ಲ, ನಮ್ಮ ಹಳೆ ಎಕಡೆ ತಗೊಂಡು ನಾವು ಹೊಡ್ಕೋಬೇಕು ಹೋಗ.
ನಾನು ಕೂಡ ದೇಶ ಸುತ್ತಿದ್ದೀನಿ, ಬುದ್ಧನ ನೋಡಿದ್ದೀನಿ.
ತ್ರಿವೇಣಿ ಸಂಗಮದಲ್ಲಿ ಮುಳುಗ್ ಹಾಕೋದ್ರಿಂದ ಅಟ್ಲೀಸ್ಟ್ ಭಾರತೀಯರಿಗಾದ್ರೂ ಒಂದು ಹೊಟ್ಟೆಪಾಡಿಗೆ ದಾರಿ ಆಗುತ್ತೆ, ಭಾರತೀಯರಿಗಾದ್ರೂ ಒಂದು ಉದ್ಯೋಗ ಸಿಕ್ತು. ಹಜ್ ಜಾತ್ರೆಯಿಂದ ಯಾವ ಭಾರತೀಯನಿಗೆ ಉದ್ಯೋಗ ಸಿಕ್ತು? ಯಾವ ಭಾರತೀಯ?
ದಾಸಪ್ಪನ್ ಗಂಟೆ.
ನೀವು ರಾಜಕಾರಣಿಗಳು ಮಾಡುವ ಸಮಾವೇಶ ಸಮ್ಮೇಳನಗಳಿಂದ ಯಾರು ಬಡತನ ಹೋಗಿದೆ ಹೇಳಿ ನನಗೆ?
ಕೆಲವು ದುಡಿಮೆ ಈಗ ನಾವು ಹೇಳ್ತೀವಲ್ಲ ರಾಜಕಾರಣಿಗಳು,
ಸಮಾವೇಶ ಸಮ್ಮೇಳನಗಳನ್ನು ಮಾಡ್ತಾರಲ್ಲ, ಯಾರು ಬಡತನ ಹೋಗಿದೆ?
ಹೌದು, ಬಡತನ ಹೋಗ್ಸೋದಕ್ಕೆ ಮತ್ತೆ ಸಮಾವೇಶಗಳು ಮಾಡೋದಲ್ಲಿ ಚರ್ಚೆ ಆಗ್ತವೆ.
ಯಾರು ಬಡತನ ಹೋಗಿದೆ?
ನೂರ ಎಂಟು.
ತಡಿಲಾರೆ ಕಣಪ್ಪ, ತಡಿಲಾರೆ.